ಈಗ ಚಾಮುಂಡಿ ಬೆಟ್ಟಕ್ಕೆ ಹಳೆ ಹೆಸರು ಯಾವುದು? ಚಾಮುಂಡಿ ಬೆಟ್ಟ ಅಲ್ಲ,
ಮಹಾಬಲ ಮಹಾಬಲ
ಮಹಾಬಲ ಬೆಟ್ಟ, ಮರ್ಬಲ ತೀರ್ಥ, ಮಾರ್ಬಲ ಬೆಟ್ಟ. ಅದಕ್ಕೆ ಮುಂಚೆ ಅದೇನಾಗಿತ್ತು? ಅಲ್ಲಿದ್ದ ಕಾಡು ಜನಗಳಿಗೆ ಮಾರಮ್ಮನ ಗುಡಿ, ಚಾಮುಂಡಿ ಗುಡಿ ಪಕ್ಕದಲ್ಲಿ ಮಾರಮ್ಮನ ಗುಡಿ ಇದೆ.
ಈಗಲೂ ಇದೆ.
ಏಳು ಜೈನರ ಯಕ್ಷಿ. ಮೈಸೂರು ಪ್ರದೇಶ ಸುಮಾರು ಕ್ರಿಸ್ತ ಶಕ ಮುನ್ನೂರೈವತ್ತರಿಂದ ಸಾವಿರದ ನೂರವರೆಗೆ, ಒಂಬೈನೂರ ಐವತ್ತರವರೆಗೆ ಗಂಗರ ಗಂಗರಸರು, ಆಮೇಲೆ ರಾಷ್ಟ್ರಕೂಟರು, ಚೋಳರು,
ಹೊಯ್ಸಳ.
ಈ ಥರ ಹೊಯ್ಸಳರು. ಗಂಗರ ತಕ್ಷಣ ಹೊಯ್ಸಳರು ಬರ್ತಾರೆ, ವಿಷ್ಣುವರ್ಧನ. ಅವ್ರ ರಾಜಧಾನಿ ಯಾವುದು? ಗಂಗಾರಸರಿಗೆ ತಲಕಾಡು. ನೀವು ಚಾಮುಂಡಿ ಬೆಟ್ಟದ ಸುತ್ತ, ಚಾಮುಂಡಿ ಬೆಟ್ಟ ಸೆಂಟ್ರ್ ಮಾಡ್ಕೊಳ್ಳಿ, ಸುತ್ತ ಒಂದು ಹತ್ತು ಮೈಲಿ ಸುತ್ತಳತಲ್ಲಿ ಹೋದರೆ ಹತ್ತು ಹಳ್ಳಿಗಳು ನೀವು ನೋಡಿದ್ರೆ ಎಂಟು ಹಳ್ಳಿಗಳಲ್ಲಿ ಜೈನರ ಬಸ್ತಿಗಳಿವೆ. ರಾಜರೇ ಜೈನ ಆದಾಗ ಪ್ರಜೆಗಳಾಗೇ ಆಗ್ತಾರೆ. ಆ ರೀತಿಯಲ್ಲಿ ಚಾಮುಂಡ ಯಕ್ಷಿ ಅಂತ ಒಬ್ಬಳಿದ್ದಾಳೆ. ಅವರು ಯಕ್ಷಿಯ ಸ್ಥಾಪನೆ ಮಾಡಿ ಹೊರಟೋಗ್ತಾರೆ. ಸನ್ಯಾಸಿಗಳೆಲ್ಲ ಗಿಫ್ಟ್ ಕೊಟ್ಟು ಅವರೇ ಕೂತಿರ್ತಾರೆ. ಕಾಡು ಜನರಿಗೆ, ಅಲ್ಲಿದ್ದಂಥ ಜನಗಳಿಗೆ ಅವ್ರಿಗಿದ್ದದ್ದು ಮಾರಿ. ಚಾಮುಂಡಿ ಬೆಟ್ಟ ದೇವಸ್ಥಾನದ ಪಕ್ಕದಲ್ಲೇ ಇದೆ ಮಾರಿಗುಡಿ. ಈ ಪಡ್ಸಾಲೆ ಬಲ್ದ ಕಡೆ ಪಡ್ಸಾಲೆಯಿಂದ ಗರ್ಭಗುಡಿ ಒಳಗೆ ತೆಗಿಬೋದು ನಾವು, ಆ ಥರ ಇದೆ. ಆಮೇಲೆ ಇವಳು ಆಕಾರ ಇರುವಂಥ ಸ್ವರೂಪ. ಮಾರಿಗುಡಿ ಅಂದರೆ ಬರೀ ಕಲ್ಲು, ಗುಡ್ಕಲ್ಲು, ಇದಕ್ಕೊಂದು ಶೇಪ್ ಇದೆ. ಇವಳಿಗೊಂದು ಇದು ಕಟ್ಟಿ ಅವರೇ ಪೂಜೆ ಮಾಡ್ತಾರೆ. ಮಾರಿನ ಪೂಜೆ ಮಾಡ್ತಿದ್ದವರೇ ಇವಳಿಗೂ ಪೂಜೆ ಮಾಡ್ತಾರೆ. ಅದಕ್ಕೇನಾಗ್ತಾರೆ, ಅದನ್ನು ಇವಳಿಗೂ ಹಾಕ್ತಾರೆ.
ಅದನ್ನು ಸ್ಥಾಪನೆ ಮಾಡೋದು ಯಾರು ಸರ್?
ಹಾಂ,
ಚಾಮುಂಡಿನ ಚಾಮುಂಡಿ ಸ್ಥಾಪನೆ ಮಾಡಿದ್ದ ಯಾರು?
ಯಾವುದು?
ಚಾಮುಂಡಿನ
ನನ್ನ ಅನಿಸಿಕೆಯಲ್ಲಿ ಜೈನ ಸಂತರುಗಳಿದ್ದಾರೆ, ಅವರು ಆ ವಿಗ್ರಹನ ಅಲ್ಲಿ ಇಟ್ಟೋಗ್ತಾರೆ. ಅವರೇನು ಗರ್ಭಗುಡಿ ಕಟ್ಟಿ ದೇವಸ್ಥಾನ ಕಟ್ಟೋಲ್ಲ, ಸಣ್ಣದಾಗಿ ಚಪ್ರ ಹಾಕಿ ಕಟ್ಟಿ ಎಷ್ಟು ದಿನ ಇರ್ತಾರೆ ಅವರು? ಸನ್ಯಾಸಿಗಳಿರಲ್ಲ, ಹೊರಟೋಗ್ತಾರೆ ಅವರು. ಅಲ್ಲಿ ಮಾರಮ್ಮನ ಪೂಜೆ ಮಾಡ್ತಾ ಇದ್ದಂಥ ಅಲ್ಲಿದ್ದ ಜನ ಅವರೇ ಏಳು ಪೂ ಕೇರ್ ಟೇಕರ್ಸ್ ಅವರೇ. ಏ ನಮ್ಮದು ಗುಂಡ್ಕಲ್ಲು ಇವಳಿಗೆ ಸ್ವರೂಪ ಇದೆ, ಇವಳು ಕಟ್ಟಿದಾಗ ಇವಳಿಗೂ ಪೂಜೆ ಮಾಡ್ತಾರೆ. ದೇವಸ್ಥಾನ ಕಟ್ಟಲ್ಲ, ಸುಮ್ಮನೆ ಮಾರಿಗುಡಿಲಿ ಹಾಕ್ತಾರಲ್ಲ ಮೇಲ್ಗಡೆ ಅಕ್ಕಪಕ್ಕ, ಆ ಥರ ಹಾಕಿ ಅವಳಿಗೂ ಪೂಜೆ ಮಾಡ್ತಾರೆ. ಅಲ್ಲಿ ಒಳಗಡೆ ಹೋಗಿ ಅದಕ್ಕೂ ಕುರಿ ಕೋಳಿ ಬಲಿ ಕೊಡ್ತಾರೆ. ಆಮೇಲೆ ಒಂದು ಹೊಸಲು ಆಕಾರದಲ್ಲಿ ಒಳಗಡೆ ಗಲೀಜು ಮಾಡೋದು ಬೇಡ, ಇದು ಆಚೆ ಮಾಡೋಣ, ಬಲಿ ಆಚೆ ಕೊಡೋಕ್ಕೆ ಶುರು ಆಗ್ತದೆ. ಆಮೇಲೆ ಮುಂದೆ ಮಧ್ಯ ಹಾಲ್ನಲ್ಲಿ ಬಲಿ ಕಂಬ ಇದೆ ಈಗ, ಅಲ್ಲಿ ಬಲಿ ಕೊಡೋಕ್ಕೆ ಶುರು ಆಗ್ತಾರೆ. ನಮ್ಮ ಸ್ನೇಹಿತರು ನನ್ನೇ ವಯಸ್ಸು, ಅವ್ರು ಹೇಳಿದ್ದು, ಸರ್ ನಾವು ಹುಡುಗರಾಗಿದ್ದಾಗ ಮೆಟ್ಲತ್ತು ಹೋಗ್ತಾ ಇದ್ವಿ, ಕೋಳಿ ತಗೊಂಡು ಹೋಗ್ತಿದ್ವಿ. ಈ ಚಾಮುಂಡಿ ದೇವಸ್ಥಾನದ ರಸ್ತೆ ಮುಂದ್ಗಡೆ ರಸ್ತೆ, ಆಮೇಲೆ ಕಾಂಪೌಂಡು, ಅಲ್ಲೊಂದು ಮಂಟಪ ಕಟ್ಟಂಗೆ ರಾಮದಾಸ್ ಮಂತ್ರಿಯಾಗಿದ್ದಾಗ ಕಟ್ಟಿಸ್ತ. ಅಲ್ಲಿ ಒಂದು ಕಡಿಮೆ ಇದ್ದಂಗೆ ಚಿಕ್ಕದು, ಉದ್ದಕ್ಕೂ ಹಳ್ಳ, ಅಲ್ಲಿ ಒಂದು ಮಂಟಪ ಕಟ್ಟಿ ಎತ್ತರವಾದ್ದು ಪ್ಲ್ಯಾಟ್ಫಾರಮ್ ವೇದಿಕೆ ಕಟ್ಟಿ ಚಾಮುಂಡಿಗೆ ಎದುರಿಗೆ ಅಲ್ಲಿ ನಾವು ಬಲಿ ಕೊಡ್ತಾ ಇದ್ವಿ ಕೋಳಿನ. ಅವಳಿಗೆ ಕಾಡಬೇಕು, ಬಲಿ ಕೊಟ್ಟು ಹಿಂದ್ಗಡೆ ತಗೊಂಡೋಗಿ ಮೆಟ್ಲ ಮೇಲೆ ಅಡುಗೆ ಮಾಡ್ತಿದ್ವಿ. ಪರಮೇಶ್ ಅಂತ ಒಳ್ಳೆ ಫೋಟೋಗ್ರಫರು, ಅವ್ರ ಹೆಂಡತಿ ಪ್ರಜಾವಾಣಿ ಸಂಪಾದಕರಾಗಿದ್ದರು, ಮಂಜುಳಾ ಅಂತ. ಇಲ್ಲಿ ಮುಮ್ಮಡಿ ಕೃಷ್ಣರಾಜ ಒಡೆಯರು ಅಲ್ಲಿವರೆಗೆ ಅದು ಆ ಬೆಟ್ಟ ಮಹಾಬಲ ಬೆಟ್ಟ, ಮೊದಲನೇ ಅಂತ ಮಾರಿ, ಎರಡನೇ ಸ್ಟೇಜು ಲಿಂಗಾಯತರದ್ದು ಮಹಾಬಲ ಲಿಂಗ ಸ್ಥಾಪನೆ ಆಗುತ್ತೆ. ವೀರಶೈವರು ಪೂಜೆ ಮಾಡ್ತಾರೆ ಅದಕ್ಕೆ. ಮಹಾಬಲ ಅವನು ಪಾಪ್ಯುಲರ್ ಆಗ್ತಾನೆ, ಜನ ಹೋಗೋದು ಬರೋದು ಜಾಸ್ತಿ ಆಗುತ್ತಾಗ.
ಮಹಾಬಲ ಬೆಟ್ಟ ಅಂತ ಕರೆಯೋಕ್ಕೆ ಶುರು ಆದರು. ಸಾಹಿತ್ಯದಲ್ಲಿರೋದು, ಎನ್ಸೈಕ್ಲೋಪೀಡಿಯಾಗಳಲ್ಲಿರೋದು, ಇತಿಹಾಸದಲ್ಲಿರೋದು ಅದೇನೆ ಮರ್ಮಲ ತೀರ್ಥ, ಮಾರ್ಮಲ ಬೆಟ್ಟ. ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಮಹಾರಾಜರಾದ್ಮೇಲೆ ಬಹುಶಃ ಸಾವಿರದ ಎಂಟುನೂರ ಇಪ್ಪತ್ತಾರು ಅಂದ್ಕೊಂಡಿದ್ದೆ ನಾನು. ಏಳು ಅಂತಸ್ತನ್ನ ಗೋಪುರ ಕಟ್ಟಿರ್ತಾರೆ. ಏಳು ಅಂತಸ್ತಿನ ಗೋಪುರ ಮುಂದ್ಗಡೆ. ಈಗಲೂ ನೀವು ಮುಂಭಾಗ್ಲಿಂದ ಹೋದರೆ ಎಡದ ಕಡೆ ಎರಡು ಶಾಸನಗಳಿವೆ
ಎಲ್ಲಿ? ಮೈಸೂರು ಅರಮನೆ.
ಅಲ್ಲ ಅಲ್ಲ, ಚಾಮುಂಡಿ ಬೆಟ್ಟ ದೇವಸ್ಥಾನದ ಎಂಟ್ರಿ.
ಚಾಮುಂಡಿ ಬೆಟ್ಟದಲ್ಲಿ. ಬಾಗಿಲಿಗೆ ಬೆಳ್ಳಿ ಕವಚ ತೊಡಿಸಿದ್ದಾರೆ. ಮುಂದ್ಗಡೆ ಹೆಬ್ಬಾಗಿಲಿದೆಯಲ್ಲ, ಅದಕ್ಕೆ ಬೆಳ್ಳಿ ಕವಚ ತೊಡಿಸಿದ್ದಾರೆ ಜಯಚಾಮರಾಜ ಒಡೆಯರು. ಮೂರು ಗಂಟೆ ಕ್ಯೂ ನಿಂತ್ಕೊಂಡು ಹೋಗ್ತಾರೆ. ಅದು ಬೆಳ್ಳಿ ಬಾಗಿಲು ಅಂತ ಯಾರೂ ನೋಡೋಲ್ಲ.
ಮಹಾರಾಜ ಕ್ಯೂನಲ್ಲಿ ಹೋಗ್ತಾ ಇದಾರಾಗ?
ಹಾಂ,
ಮಹಾರಾಜರ ಕ್ಯೂನಲ್ಲಿ ಹೋಗ್ತಾ ಇದಾರ?
ಯಾರು
ಮಹಾರಾಜರು ಕೂಡ ಸಾಲಿನಲ್ಲಿ ಹೋಗ್ತಾ ಇದಾರ?
ಅವ್ರು ಹೋಗ್ತಾ ಇದ್ರು
ಮತ್ತೆ ಈಗೆಲ್ಲ ರಾಜಕಾರಣಿಗಳು ಸ್ಪೆಷಲ್ ಎಂಟ್ರಿ ತಗೊಂಡು ಹೋಗ್ತಾರೆ.
ಸರ್. ಗರ್ಭಗುಡಿಗೆ ಹೊರಗಡೆ ಹೋಗೋರಲ್ಲ ಅವರು, ಒಳಗೆ ಕರ್ಕೊಂಡು ಹೋಗೋರಲ್ಲ. ಇಲ್ಲಿ ಮುಮ್ಮಡಿಯವರು ಏಳು ಅಂತಸ್ತಿನ ಗೋಪುರ ಏನಾಗ್ತಾರೆ ಚಾಮುಂಡೇಶ್ವರಿ ಬೆಟ್ಟದಲ್ಲಿ. ಈ ಗೋ ಏಳಂತಸ್ತಿನ ಗೋಪುರ ಸ್ಥಾಪನೆ ಮಾಡಿದವನು ಇಂಥವ್ರ ಮಗ, ಇಂಥ ವಂಶದವನು ಮುಮ್ಮಡಿ ಕೃಷ್ಣರಾಜ ಒಡೆಯರು ಅಂತವ್ರು ಹಾಕ್ತಾರೆ. ಅವರು ಶಾಸ್ತ್ರ ಬರೀತಾರೆ, ಗೋಡೆ ಮೇಲಿದೆ, ಅದನ್ನು ಯಾರು ನೋಡೋಕೆ ಹೋಗಲ್ಲ. ಅವತ್ತಿಂದ ಅದು ಚಾಮುಂಡಿ ಬೆಟ್ಟ ಅಂತ ಇತ್ತು. ಮಹಾರಾಜನೇ ಅಲ್ಲಿಗೆ ಹೋಗೋಕ್ಕೆ ಶುರು ಆದಮೇಲೆ ಅದನ್ನೇ ಕರೀತಾರೆ. ಮಹಾಬಲ ಹಿಂದಕ್ಕೆ ಹೋದ, ಚಾಮುಂಡಿ ಮುಂದಕ್ಕೆ ಬಂದ್ಲು.
ಹಿಂದೆ ನಾನು ನೋಡಿದಾಗೆ ಒಂದು ನಲವತ್ತು ಐವತ್ತು ನಲವತ್ತು ವರ್ಷದ ಹಿಂದೆ ಚಾಮುಂಡಿ ಬೆಟ್ಟಕ್ಕೆ ಇಷ್ಟೊಂದು ರಶ್ ಇರಲಿಲ್ಲ, ಇಷ್ಟೊಂದು ಜನಗಳು ಬರ್ತಿರ್ಲಿಲ್ಲ.
ಹಾಂ, ಏನು ಸರ್? ಶ್ರೀ ಹಾಂ ಹಾಂ
ಈಗ ಸಿಕ್ಕಾಪಟ್ಟೆ ಜನ ಬರ್ತಾರೆ. ಇದು ದಸರಾ ಕಾರಣನ? ದಸರಾ ಕಾರಣ ಇರ್ಬೋದಾ?
ಹೌದು.
ಅದ್ರ ಬಗ್ಗೆ
ಈಗ ದಸರಾ ಪ್ರಾರಂಭ ಅಂತೂ ದಸರಾ ಪ್ರಾರಂಭ ಅಂತಲ್ಲ, ಹಬ್ಬದಲ್ಲಿ ಚಾಮುಂಡಿ ಹತ್ರಕ್ಕೆ ಮೈಸೂರಿಗೆ ಬಂದರೆ ಅದೊಂದು ಯಾತ್ರಾ ಸ್ಥಳ. ಚಾಮುಂಡಿ ನೋಡಬೇಕು, ಚಾಮುಂಡಿ ಮಹಿಷಮರ್ದಿನಿ ಅಂತ ಜನರ ನಂಬಿಕೆಯಲ್ಲಿದೆ. ಆದರೆ ಚಾಮುಂಡಿ ಮೈಸೂರಿನ ಕೊಂದಳ ಅಂತ ಹುಡ್ಕಕ್ಕೆ ಹೋದರೆ ಆಧಾರ ಸಿಗೋಲ್ಲ. ಅದು ಪುರಾಣಗಳ ಮೇಲೆ ಹುಡುಕ್ಬೇಕು.
ಅಂದರೆ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಕಾಲದಲ್ಲಿ ಚಾಮುಂಡಿ ಬೆಟ್ಟಕ್ಕೆ ಸ್ವಲ್ಪ ಜೀರ್ಣೋದ್ಧಾರ ಅಂದ್ರೆ ಹೆಸರು ಬಂದಿದ್ದು ಅಂತ ಅಲ್ಲಿಂದ ಪ್ರಾರಂಭ.
ಮುಮ್ಮಡಿ ಅದೇ ಹೇಳಿದಲ್ಲ, ಅವರು ಏಳಂತಸ್ತು ಗೋಪುರ ಕಟ್ಟಿ ಗೋಡೆ ಮೇಲೆ ಬರೆದು ಪ್ರತಿದಿನ ಹೋಗಿ ಶುರು ಆಗ್ತಾರೆ. ಆವಾಗ ಅದು ಪಾಪ್ಯುಲರ್ ಆಯಿತು. ಪೂಜೆ ಮಾಡ್ತಿದ್ದವ್ರು ಯಾರು? ಲಿಂಗಾಯತರು. ಫಸ್ಟು ಕಾಡ್ಜನ ಮಾರಮ್ಮನ ಪೂಜೆ ಮಾಡೋರು, ಆಮೇಲೆ ಲಿಂಗಾಯತರು. ಮುಮ್ಮಡಿ ಚಿಕ್ಕವನಾಗಿದ್ದಾಗ ಪೂರ್ಣಯ್ಯ ದಿವಾನಾಗಿದ್ದಲ್ಲ, ಆಗ ಅವನು ತಮಿಳು ಪ್ರದೇಶದಿಂದ ಈ ದೀಕ್ಷಿತರನ್ನು ಕರ್ಕೊಂಬರ್ತಾನೆ. ಅವರು ತಮಿಳು ಮಾತಾಡ್ತಾರೆ ಅಂತ ಕಾಣುತ್ತವರು.
ಅಯ್ಯಂಗಾರು ಅಯ್ಯರ್ಗಳು
ದೀಕ್ಷಿತ ಬ್ರಾಹ್ಮಣ ದೀಕ್ಷಿತರು ಕರ್ಕೊಂಬರ್ತಾರೆ. ಅವರು ಅವತ್ತಿಂದ ವೈಷ್ಣವೀಕರಿಸ್ತಾರೆ ಇದನ್ನು ಚಾಮುಂಡಿನ. ಅವರು ಶೈವೀಕರಿಸಿದ್ರು. ಅದಕ್ಕಿಂತ ಮುಂಚೆ ಅವಳು ಮಾರೀಕರಿಸಿದ್ರು. ಮಾರಮ್ಮನ ಥರ ಅವಳು ಅವಳು ಭಾರಿ. ಆಮೇಲೆ ಶಿವನ್ ಫಾಲೋ ಮಾಡಿದ್ಲು. ಇವರು ವೈಷ್ಣವೀಕರಿಸಿ ವಿಷ್ಣು ಸಂಪ್ರದಾಯ ಪ್ರಕಾರ ಇವರು ಪೂಜೆ ಮಾಡ್ತಾರೆ. ಅವರು ಗೋಪುರ ಕಟ್ಸಿದಾಗ್ಲಿಂದ ಸಾವಿರದ ಎಂಟುನೂರ ಇಪ್ಪತ್ತಾರು ಏನೋ ಇರಬೇಕು. ಮುಮ್ಮಡಿಯವ್ರ ಗೋಪುರ ಏಳು ಅಂತಸ್ತು ಗೋಪುರ ಕಟ್ಟಿ ಒಂಥರ ಪಬ್ಲಿಕ್ ಅನೌನ್ಸ್ಮೆಂಟ್ ಇದ್ದಂಗೆ
ಹೆಚ್ಚು ಪ್ರಸಿದ್ಧಿಗೆ ಬಂತು,
ಶಾಸನದಲ್ಲಿ ಕೆತ್ತಿದ ಮೇಲೆ ಅದು
ಪ್ರಸಿದ್ಧ ಆಯಿತು, ಪ್ರಸಿದ್ಧವಾಯಿತು.
ಆಗ ಚಾಮುಂಡಿ ಬೆಟ್ಟ ಅನ್ನೋದು ಕನ್ಫರ್ಮ್ ಆಯ್ತು. ಅದಕ್ಕೆ ಜನಗಳ ಬಾಯಲ್ಲಿ ಅದು ಬಂತು.
ಸರ್, ಚಾಮುಂಡೇಶ್ವರಿಯಲ್ಲಿ ಕೂತಿರೋದು ನಿಂತಿರೋದು ಸರ್ ಪೂರ್ತಿ?
ಚಾಮುಂಡೇಶ್ವರಿದ
ಹಾಂ, ಗುಡಿಯೊಳಗೆ ಗರ್ಭಗುಡಿಲಿ ಇರೋದು ಇಲ್ಲ.
ನೀವು ನೋಡಿಲ್ವಾ? ಕೂತಿದ್ದಾಳೆ.
ಯಾವ ಥರ ಕೂತಿದ್ದಾಳೆ?
ಆ
ಚಕ್ಕಂಬಟ್ಲೆ ಅಥವಾ ಒಂದು ಕಾಲಕ್ಕೆ
ಫೋಟೋನ ತೋರಿಸ್ತೀನಿಯಪ್ಪ ಸರ್. ಚಾಮುಂಡಿದು ನೀವು ಯಾವುದೇ ವಿಗ್ರಹ ನೋಡಿದ್ರು ನೋಡಿ, ಒಂದು ನಿಮಿಷ ಇದನ್ನು ನಾಲ್ಕು ಲೈನ್ ಓದ್ತೀನಿ. ಮುಮ್ಮಡಿಯವರು ಇಪ್ಪತ್ತೊಂಬತ್ತು ವಾಕ್ಯ ಪಂಕ್ತಿಲಿ ಬರೆದಿದ್ದಾರೆ ಗೋಪುರ ಹಾಕಿಸಿದಾಗ. ಯಾವಾಗ ಗೋಪುರ ಹಾಕ್ಸೋದವರು? ಸಾವಿರದ ಎಂಟುನೂರ ಇಪ್ಪತ್ತೇಳು ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳಲ್ಲಿ. ಶಾಲಿವಾಹನ ಶಕ ಸಾವಿರದ ಏಳ್ನೂರ ನಲವತ್ತೊಂಬತ್ತು ಸರ್ವಜಿತ್ ನಾಮ ಸಂವತ್ಸರ ಆಶ್ವಯುಜ ಮಾಸದಲ್ಲಿ, ಅಂದರೆ ಕ್ರಿಸ್ತ ಶಕ ಸಾವಿರದ ಎಂಟುನೂರ ಇಪ್ಪತ್ತೇಳು ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳಲ್ಲಿ, ದಿನಾಂಕ ಹೇಳಿಲ್ಲ. ಪ್ರವೇಶ ದ್ವಾರದ ಮೇಲೆ ಏಳು ಅಂತಸ್ತಿನ ಗೋಪುರ ನಿರ್ಮಿಸಿದ ಸಂದರ್ಭದಲ್ಲಿ ಇಪ್ಪತ್ತೊಂಬತ್ತು ಪಂಕ್ತಿ ಇರುವಂಥ ಒಂದು ಶಾಸ್ತ್ರ. ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ಸನ್ನಿಧಿಗೆ, ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ಸನ್ನಿಧಿಗೆ ಶಾಲಿವಾಹನ ಶಕ ವರುಷಂಗಳ ಸಾವಿರದ ಏಳ್ನೂರ ನಲವತ್ತೊಂಬತ್ತನೇ ಸಂದ ವರ್ತಮಾನ ಸರ್ವಜಿತ ನಾಮ ಸಂವತ್ಸರದ ಆಶ್ವೀಜ ಮಾಸದಲ್ಲೂ ಆತ್ರೇಯ ಸ ಆತ್ರೇಯ ಸಗೋತ್ರ ಅಶ್ವಲಾಯನ ಸೂತ್ರ ರುಕ್ಯ ಮುಮ್ಮಡಿ ಕೃಷ್ಣರಾಜ ಒಡೆಯರವರ ಪೌತ್ರರಾದ ಚಾಮರಾಜ ಒಡೆಯರವರ ಧರ್ಮಪತ್ನಿ ಕೆಂಪನಂಜಾಂಬ ಗರ್ಭಸುಧಾಂಬುದು ಅಲ್ಲಿಂದ ಬಂದಂಥ ಚಾಮುಂಡ ಬಿಕಾವರ ಪ್ರಸ ಪ್ರವಾಸೋದ್ಯಮರಾದ ಹೀಗೆ ಹೇಳ್ಕೊಂಡು ಮೈಸೂರ ಸಂಪ ದಿವ್ಯರತ್ನ ರತ್ನ ಸಿಂಹಾಸನಾರೂಢ ಕಂಠೀರವ ವಾದ್ಯ ಅನೇಕ ಬಿರುದಾಂಕಿತರಾದ ಮೈಸೂರ ಪುರವರಾಧೀಶ ಶ್ರೀ ಕೃಷ್ಣರಾಜ ಒಡೆಯರವರು ಈ ನಗರಕ್ಕೆ ಸಮೀಪದಲ್ಲಿ ಇರುವ ಶ್ರೀ ಚಾಮುಂಡೇಶ್ವರಿ ಬೆಟ್ಟದಲ್ಲಿ, ಮೇಲೆ ಹೇಳಿದ್ರು ಚಾಮುಂಡೇಶ್ವರಿ ಅಮ್ಮನವರ ಸನ್ನಿಧಿಗೆ, ಮೊದಲನೇ ವಾಕ್ಯ. ಇಪ್ಪತ್ತ್ಮೂರನೇ ವಾಕ್ಯ, ಶ್ರೀ ಚಾಮುಂಡೇಶ್ವರಿ ಬೆಟ್ಟದಲ್ಲಿ ನೂತನವಾಗಿ ಗೋಪುರವನ್ನು ಕಟ್ಟಿಸಿ ಗೋಪುರ ಪ್ರತಿಷ್ಠೆ ಸುವರ್ಣ ಕಲಶ ಪ್ರತಿಷ್ಠೆ ಸಹ ಮಾಡಿಸಿ ಅಮ್ಮನವರ ಸನ್ನಿಧಿಯಲ್ಲಿ ಲಕ್ಷ್ಮೀ ವಿಳಾಸದ ಪಟ್ಟಮಹಿಷಿ, ಕೃಷ್ಣ ವಿಳಾಸದ ಧರ್ಮಪತ್ನಿ, ರಮಾ ವಿಳಾಸದ ಧರ್ಮಪತ್ನಿ ಸಹಿತವಾದ ನಮ್ಮ ರೂಪು ಶಿಲಾ ಪ್ರತಿಮೆಗಳ ಪ್ರತಿಷ್ಠೆ ಮಾಡಿಸಿ ಒಪ್ಪಿಸಿರುವ ಗೋಪುರದ ಸೇವಾರ್ಥ. ಸುಕರಾಶಿಲೆ ಒಂದು ಕಡೆ ಪಡಸಾಲೆಯಲ್ಲಿ ಭಾಗದಲ್ಲಿ ಉತ್ಸವ ಮೂರ್ತಿ ಚಾಮುಂಡಿ ಇದ್ದಾಳೆ. ಅದರ ಎದುರುಗಡೆ ಮುಮ್ಮಡಿ ಕೃಷ್ಣರಾಜ ಒಡೆಯರು ಮತ್ತು ಮೂರು ಜನ ರಾಣಿಯರ ಇರುವಂಥ ವಿಗ್ರಹ ಇದೆ. ಅವಳು ಶುಕ್ರಾಚಾರ್ಯ ಆದಮೇಲೆ ಒಂದು ಹಾಲು, ಒಂದು ರೂಮು, ಅದಾದಮೇಲೆ ಗರ್ಭಗುಡಿ. ಹಿಂದೆ ನಾವು ಸುಮಾರು ಎಂಬತ್ತು ವರ್ಷದ ಹಿಂದೆ ಚಿಕ್ಕ ಹುಡುಗರಾಗಿದ್ದಾಗ ಬೆಟ್ಟಕ್ಕೆ ಹೋದರೆ ಗರ್ಭಗುಡಿಯ ಹೊಸಲ್ವರೆಗೂ ಹೋಗ್ತಾ ಇದ್ವಿ. ಕೈ ಚಾಚಿ ಗರ್ಭ ಹೂವು ಕಿತ್ಕೊಳ್ಳ ಅನ್ನೋ ಟೆಂಪ್ಟೇಷನ್ ಬರೋದು.
ಗರ್ಭಿಣಿ ದೇವರಲ್ಲಿ.
ಹಾಂ,
ಅದೇ ಸ ಜನ ಸಲೀಸಾಗಿ ದರ್ಶನ ಸಿಗ್ಕೊಂಡು ಹೋಗ್ತಿದ್ರು.
ಅಲ್ಲಿವರೆಗೂ ಬಿಡ್ತಿದ್ರು. ಈಗ.